ಕೋಲಾರ ಕೋಲಾರ ನಗರಸಭೆ ಕಾಂಗ್ರೆಸ್ ವಶಕ್ಕೆ. ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಲಕ್ಷ್ಮೀದೇವಮ್ಮ ಹಾಗೂ ಉಪಾಧ್ಯಕ್ಷರಾಗಿ ಸಂಗೀತ ಅವಿರೋಧ ಆಯ್ಕೆ. ಮೊದಲನೇ ಅವಧಿಯಲ್ಲಿ ಜೆಡಿಎಸ್ ವಶದಲ್ಲಿದ್ದ ನಗರಸಭೆ ಎರಡನೇ ಅವಧಿಗೆ ಕಾಂಗ್ರೆಸ್ಗೆ ಅಧಿಕಾರ. ಬಂಡಾಯ ಕಾಂಗ್ರೆಸ್ನಿಂದ ನಾಮಪತ್ರ ಸಲ್ಲಿಕೆ ಮಾಡಿದ ಮುಬಾರಕ್ ನಾಮಪತ್ರ ವಾಪಸ್. ಜಿದ್ದಾಜಿದ್ದಿನ ಕಣವಾಗಿದ್ದ ನಗರಸಭೆ ಚುನಾವಣೆಯ ಫಲಿತಾಂಶಕ್ಕೆ ತೆರೆ. ಕೋಲಾರ ನಗರಸಭೆ ಎದುರು ಪಟಾಕಿ ಸಿಡಿಸಿ ಕಾಂಗ್ರೆಸ್ ನಾಯಕರ ಸಂಭ್ರಮಾಚರಣೆ. ಕೋಲಾರ ಜಿಲ್ಲೆಯ ಆರು ತಾಲೂಕಿನ ಕೇಂದ್ರದಲ್ಲೂ ಅಧಿಕಾರ ಚುಕ್ಕಾಣಿ ಹಿಡಿಯುವಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ವಿಫಲ.
ಮೊದಲ ಬಾರಿಗೆ ಅವಿ ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು. ಆಮೇಲೆ ಏನು ಜನ ಅನ್ಕೊಂತಾ ಇದ್ರು, ಅದನ್ನ ಅಲ್ಲಿ ಅಷ್ಟು ತಗೊಂಬಿಟ್ಟವ್ರು, ಇಷ್ಟು ತಗೊಂಬಿಟ್ಟವ್ರು, ಎಲ್ಲವೂ ಕೂಡ ಊಹಾಪೋಹಗಳೇ. ಈ ಸಲ ನಡೆದಿರ್ತಕ್ಕಂಥ ಚುನಾವಣೆ ಪ್ರಾಮಾಣಿಕವಾದ ಚುನಾವಣೆ ನಡೆದಿದೆ. ಯಾವುದೇ ಆಮಿಷಗಳಿಗೆ ಒಳಗಾಗದೆ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಬಂದು ಚುನಾವಣೆ ಮಾಡಿದ್ವಿ. ಯಾರು ಯಾ ಎಲ್ಲೂ ಕೂಡ ಏನೂ ಮುಟ್ಟಿಲ್ಲ.
ಅದು ಹೆಂಗೆ ಸರ್ ಅನಿರೀಕ್ಷಿತವಾಗಿ ಹಿಂಗೆ ಅವಿರೋಧ?
ಅಂದ್ರೆ ಅವಿರೋಧ ಆಗೋದಕ್ಕೆ ಕಾರಣ ಏನಂದ್ರೆ ನಂಬರ್, ನಮ್ಮ ಹತ್ರ ನಂಬರ್ಸ್ ಹೆಚ್ಚಿದ್ವು, ಅವ್ರ ಹತ್ರ ನಂಬರ್ಸ್ ಇರಲಿಲ್ಲ. ಹಾಗಾಗಿ ಅವ್ರು ಸೋಲ್ ಒಪ್ಕೊಳ್ಳೋ ಬದಲು ಇನ್ನ ಅವಿರೋ ನಮ್ಗೆ ನಾಮಿನೇಷನ್ ವಾಪಸ್ ತಗೊಂಡು ವಾಪಸ್ ಹೋದ್ರು.
ಅವಾಗ ಎಷ್ಟಿತ್ತು ನಂಬರ್? ಅವ್ರಿಗೆ ಎಷ್ಟಿತ್ತು, ನಿಮ್ಗೆ ಎಷ್ಟಿತ್ತು?
ಅಲ್ಲ, ಒಳಗಡೆ ನಾವು ನಾವು ಕೌಂಟ್ ಮಾಡಲಿಲ್ಲ. ನಮಗೆ ನಮ್ಮ ಪ್ರಕಾರ ಇಪ್ಪತ್ತಾರು ಇದ್ದೀವಿ ನಾವು. ನಾವು ಇಪ್ಪತ್ತಾರಕ್ಕಿಂತ ಹೆಚ್ಚೇ ಇದ್ದೀವಿ. ಅವ್ರದ್ದು ಎಷ್ಟಿತ್ತೋ ನಾನು ಕೌಂಟ್ ಮಾಡಿಲ್ಲ. ಮೂವತ್ತೈದರಲ್ಲಿ ಇಪ್ಪತ್ತಾರು ನಾವಿದ್ದಂದ್ರೆ ಉಳ್ಕೆದ್ ನೀವು ಕೌಂಟ್ ಮಾಡಿ.
ಅಂದ್ರೆ ಶಾಸಕರು ಸದಸ್ಯರು ಸೇರ್ಸಿ
ಎಲ್ಲ ಅವೆಲ್ಲ ಬೋಗಸ್, ಎಲ್ಲ ಊಹಾಪೋಹಗಳೇ. ಎಲ್ಲೂ ಯಾರಿಗೂ ನಾಲ್ಕಾಣಿ ಕೊಟ್ಟಿಲ್ಲ. ಈ ಸಲ ಹೇಳಿಲ್ಲ, ಇತಿಹಾಸದಲ್ಲಿ ಇದೆ ಮೊಟ್ಟ ಮೊದಲ ಬಾರಿಗೆ ನಾಲ್ಕಾಣಿ ಇಲ್ದಿರೋ ಚುನಾವಣೆ ನಡೆದಿರೋದು. ನಾನು ವೈಯಕ್ತಿಕವಾಗಿ ಹೇಳ್ತಾ ಇದ್ದೀನಿ, ಪ್ರಮಾಣವಾಗಿ ನನ್ನ ಮಕ್ಕಳ ಮೇಲೆ ನಾನು ತಗೊಂಡಿಲ್ಲ. ಯಾರು ಕೂಡ ದುಡ್ಡು ಮುಟ್ಟಿದಿರಾನೇ ಚುನಾವಣೆ ಮಾಡಿರೋದು. ಟೂರ್ ಎಲ್ಲರೂ ಹೋಗ್ತಾರೆ.
ಅದೇ
ಅಯ್ಯೋ, ಏನು ನಾವು ಹೋಗಿದ್ವಿ ಒಂದಿನ ಟೂರ್, ಮಾಲೂರ್ಗೆ ಹೋಗಿ ವಾಪಸ್ ಬಂದಿದ್ವಿ.
ಅಲ್ಲ ಸರ್, ಕೋಲಾರ ನಗರಸಭೆ ಈಗಲಾರು ಅಭಿವೃದ್ಧಿ ಕಾಣ್ಬೋದಾ ಅಂತ?
ಕೋಲಾರ ಜಿಲ್ಲೆ ಬಿಟ್ಟು ಎಲ್ಲೂ ಹೋಗಿಲ್ಲ. ನೂರಕ್ಕೆ ನೂರು ಈಗ ಆಗಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ, ಯಾಕಂದ್ರೆ ಅವಿರೋಧವಾಗಿ ಆಯ್ಕೆ ಆಗಿರೋದ್ರಿಂದ ಎಲ್ಲೂ ಕೂಡ ಗೊಂದಲಗಳಿರೋದಿಲ್ಲ. ಅವರು ಕೂಡ ಸಹಕಾರ ಕೊಡ್ತಾರೆ, ನಾವು ಕೂಡ ಅವರೆಲ್ಲರೂ ಸಹಕಾರ ತಗೊಂಡು ಅಭಿವೃದ್ಧಿ ಅಂತೂ ಮಾಡೇ ಮಾಡ್ತೀವಿ. ಹೊಸ ಚೇಂಜಸ್ ಅನ್ನ ತರ್ತೇವೆ. ಈಗ ನಮ್ಮ ಅಧ್ಯಕ್ಷ, ನಮ್ಮ ನಾಯಕರಾಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರು, ಮಂಜಣ್ಣ ಅವರು ಒಳಗಡೆ ಹೇಳಿದ್ದಾರೆ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನೀವು ಬೆಳಗ್ಗೆ ಅಟೆಂಡೆನ್ಸ್ ಬರಬೇಕು, ಒಂದು ದಿವಸಕ್ಕೆ ಮೂರು ವಾರ್ಡ್ ನೀವು ವಿಸಿಟ್ ಮಾಡ್ಬೇಕಂತ ಹೇಳಿದ್ದಾರೆ. ಅವ್ರ ಆದೇಶವನ್ನ ಚಾಚು ತಪ್ಪದೆ M L S M M L A Nazeer M L C Nazeer Ahmed ಸಾಹೇಬ್ರು ಹೇಳಿರೋದು, ಮಂಜಣ್ಣ ಅವ್ರು ಹೇಳಿರ್ತಕ್ಕಂಥದ್ದನ್ನ ಚಾಚು ತಪ್ಪದೆ, ಅನಿಲ್ ಕುಮಾರ್ ಅಣ್ಣವರು ಚಾಚು ತಪ್ಪದೆ ಕೂಡ ನಾವು ಮಾಡ್ಕೊಂಡು ಹೋಗ್ತೀವಿ.
Right, okay.
ಬಾ ಬಾ ಬಾ, ಕೈ ಇಳಿಸೋಣ, ಇರ್ಲಿ, ಇರೋಣ ಹಂಗೆ. ಬರ್ರಿ ಬರ್ರಿ, ಇನ್ನ ಹಿಂದೆ ಬರ್ರಿ.
ಬಂದ್ಬಿಡಿ ಸರ್.
ಏನೋ ಮಾಡ್ಕೊಂಡು.